ಇವತ್ತಿನ ದಿವಸ ನಡೆದಂತಹ ಗೋಕಾಕ್ ಜಿಲ್ಲಾ ಚಾಲನಾ ಸಮಿತಿಯ ಒಂದು ಅಧ್ಯಕ್ಷರಾದಂತಹ ಮುರುಘರಾಜೇಂದ್ರ ಮಹಾಸ್ವಾಮೀಜಿಯವರ ಪಾದಕ್ಕೆ ನಮಸ್ಕರಿಸಿ, ಅವರ ನೇತೃತ್ವದಲ್ಲಿ ನಡೆದಂತಹ ಈ ಒಂದು ಗೋಕಾಕ್ ಬಂದ್ ಒಂದು ಹೋರಾಟ ಚಳವಳಿಯಲ್ಲಿ ಹಿರಿಯರಾದಂತಹ ಬಸಗೌಡ ಪಾಟೀಲ್ ಅವರೇ, ರಾಜೇಂದ್ರ ಸನ್ನಕ್ಕಿ ಅವರೇ, ಅಶೋಕ್ ಪೂಜಾರಿ ಅವರೇ, ನಮ್ಮ ನ್ಯಾಯವಾದಿ ಸಂಘದ ಎಲ್ಲ ಸದಸ್ಯರೇ ಹಾಗೂ ಎಲ್ಲ ಗೋಕಾಕಿನ ಒಂದು ಸಾರ್ವಜನಿಕರ ತಮ್ಮೆಲ್ಲರಿಗೂ ಕೂಡ ಆತ್ಮೀಯ ನಮಸ್ಕಾರಗಳನ್ನ ಹೇಳಕ್ ಬಯಸ್ತೇನೆ.
ನೀಟಲ್ಲಿಲ್ಲ ಮತ್ತೆ.
ಇವತ್ತಿನ ದಿವಸ ವಿಶೇಷವಾಗಿ ನಾವು ಇದೀಗ ಗೋಕಾಕ್ ಊರಲ್ಲಿ ಎಲ್ಲ ಸುತ್ತಾದ ಬಂದಾಗ ಬಹುತೇಕ ಆಲ್ಮೋಸ್ಟ್ 99% ಅಂಗಡಿ ಬಂದಿದ್ದು, 100% ಅನ್ನೋದಿಲ್ಲ, 99% ಅಂಗಡಿಗಳು ಬಂದಿದ್ದು. ಎಲ್ಲ ಒಂದು ವ್ಯಾಪಾರಸ್ಥರಾಗಿರ್ಬೋದು, ಗೋಕಾಕನ ಸಾರ್ವಜನಿಕರು ಈ ಒಂದು ಚಳವಳಿಗೆ ಅವರ ಒಂದು ಬೆಂಬಲವನ್ನು ಸೂಚಿಸಿದಾರೆ. ಅದಕ್ಕೆ ಯಾಕ ಬರೀ ಒಂದ ತಾಸು ಬಂದ್ ಮಾಡ್ರಲ್ಲ, ಪೂರ್ಣ ದಿನ ಬಂದಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ನಮ್ಮ ಚಳವಳಿಗೆ ಎಲ್ಲಾ ಸಾರ್ವಜನಿಕರು ಕೂಡ ಬೆಂಬಲವನ್ನು ಕೊಡ್ಬೇಕಂತ ಹೇಳಿ ನಾ ಈ ವೇದಿಕೆ ಮುಖಾಂತರ ನಾ ಕೇಳ್ತೇನೆ. ಅದ್ರ ಜೊತೆಗೆ ಈಗಾಗಲೇ ಯಾಕಂತಂದ್ರೆ ನಾವು ನಿನ್ನೆ ನಡೆದಂತ ಒಂದು ಪ್ರೆಸ್ ಮೀಟ್ ಅಲ್ಲಿ ನಾ ಹೇಳಿದ್ದೇನೆ, ಯಾಕಂತಂದ್ರೆ ನಮ್ಮ ಒಂದು ಜಾರಕಿಹೊಳಿ ಕುಟುಂಬದಲ್ಲಿರುವಂತಹ ಎಲ್ಲಾ ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಈ ತಮ್ಮ ಒಂದು ಚಾಲನಾ ಸಮಿತಿ ಮಾತನ್ನ ಅಲ್ಲಿ ಹೇಳಿದ್ದೇನೆ, ಅದೇ ಗಟ್ಟಿ ಮಾತನ್ನ ಇಲ್ಲಿಯೂ ಕೂಡ ಇವತ್ತು ಹೇಳಾಕತ್ತೇನೆ. ಈಗಾಗಲೇ ಯಾಕಂತಂದ್ರೆ ತಾವೆಲ್ಲ ನೋಡಿರ್ಬೋದು, ಯಾಕಂತಂದ್ರೆ ಬಾಲಚಂದ್ರಪ್ಪ ಅವರಾಯ್ತು, ರಮೇಶಪ್ಪ ಅವರಾಯ್ತು, ಲಖನಪ್ಪ ಅವರಾಯ್ತು, ಸತೀಶಪ್ಪ ಅವರಾಯ್ತು, ಪ್ರಿಯಾಂಕಾ ಅಕ್ಕ ಆಗಿರ್ಬೋದು, ಎಲ್ಲರೂ ಕೂಡ ಸಿಎಂ ಅವರಿಗೆ ಮನವಿಯನ್ನು ಮಾಡ್ಕೊಂಡಿದ್ದಾರೆ. ನಮ್ಮ ಗೋಕಾಕನ್ನ ಜಿಲ್ಲೆಯ ಕೇಂದ್ರ ಆಗಿ ತಾವು ಘೋಷಣೆ ಮಾಡ್ಬೇಕನ್ನೋಂತ ಮನವಿಯನ್ನ ಅವ್ರು ಮಾಡಿದಾರ. ಈಗಾಗಲೇ ಯಾಕಂತಂದ್ರೆ ಬಸಗೌಡ್ರು ಹೇಳಿದ್ರು, ಕಾಕ ಹೇಳಿದ್ರು, ಯಾಕಂದ್ರೆ ಒಂದ್ ಸರ್ಕಾರ ತೆಗೆದು ಒಂದ್ ಸರ್ಕಾರ ತಂದಿದೆ, ಅದನ್ನ ಯಾವಾಗ ಮಾಡಿದಾರೋ ತಮ್ಮೆಲ್ಲರ ಬೆಂಬಲ ಇದ್ದಾಗ ಮಾಡಿದಾರೆ. ಸೊ ಇದನ್ನು ಕಾರ್ಯ ಮಾಡ್ಬೇಕ ತಮ್ಮೆಲ್ಲರ ಒಂದು ಗಟ್ಟಿಯಾಗಿರುವಂತ ಬೆಂಬಲ ನಮ್ಮ ಕುಟುಂಬದ ಜೊತೆ, ಅಂದ್ರೆ ನಮ್ಮೆಲ್ಲ ಒಂದು ಈ ಒಂದು ಹೋರಾಟ ಸಮಿತಿ ಜೊತೆ ತಾವು ಇರ್ಬೇಕು. ಅಂದಾಗ ಒಂದು ಗಟ್ಟಿಯಾದಂತಹ ನಿರ್ಣಯ ನಾವೆಲ್ಲರೂ ಕೂಡಿ ಮಾಡಬಹುದು. ಈಗಾಗಲೇ ಯಾಕಂದ್ರೆ ಎಲ್ಲಾ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಬಂದಿದ್ದೀರಿ. ಪೂಜ್ಯರ ಮಾರ್ಗದರ್ಶನದಲ್ಲಿ ಯಶಸ್ವಿಯಾದಂತಹ ಈ ಒಂದು ಬಂದ್ ಕಾರ್ಯವನ್ನು ನಾವು ಮಾಡಿದ್ದೇವೆ. ಈಗಾಗಲೇ ಯಾಕಂತಂದ್ರೆ ಇಲ್ಲಿ ಅಂದ್ರು ಯಾಕೆ ಜನಪ್ರತಿನಿಧಿಗಳು ಬಂದಿಲ್ಲ ಅಂತ ಹೇಳಿದ್ರು.
ಅಂದ್ರೆ ಬೆಳಗಾವಿ ಜಿಲ್ಲೆ 18 ಶಾಸಕರದಾರು, 15 ತಾಲೂಕು ಅದಾವು. ವಾಣಿಜ್ಯ ದೃಷ್ಟಿಯಿಂದ, ಕೈಗಾರಿಕೆಯಿಂದ, ವ್ಯವಸಾಯ ದೃಷ್ಟಿಯಿಂದ, ಸಕ್ಕರೆ ಕಾರ್ಖಾನೆಗಳ ದೃಷ್ಟಿಯಿಂದ, ವೈದ್ಯಕೀಯ ಸೌಲಭ್ಯದ ದೃಷ್ಟಿಯಿಂದ, ಶಿಕ್ಷಣ ದೃಷ್ಟಿಯಿಂದ ಎಲ್ಲ ದೃಷ್ಟಿಯಿಂದಲೂ ಸಹಿತ ಸಮೃದ್ಧವಾಗಿ ಇವತ್ತು ಬೆಳಗಾವಿ ಜಿಲ್ಲೆ ಕಾರ್ಯನಿರ್ವಹಿಸ್ತಾ ಇದೆ. ಬಹುಶಃ ದೊಡ್ಡ ದೊಡ್ಡ ರಾಜ್ಯಗಳು, ದೊಡ್ಡ ದೊಡ್ಡ ಜಿಲ್ಲೆಗಳು, ದೊಡ್ಡ ದೊಡ್ಡ ತಾಲೂಕುಗಳು ವಿಭಜನೆ ಆಗ್ಬೇಕು ಅನ್ನುವಂತ ವಿಚಾರಧಾರೆ ಇದು ನಮ್ದು ನಿಮ್ದು ಅಲ್ಲ. ಈ ದೇಶದೊಳಗೆ ಏನು ತಜ್ಞರಿದಾರು, ಆ ತಜ್ಞರ ಇದು ವಿಚಾರಧಾರೆ. ಸಣ್ಣ ರಾಜ್ಯಗಳಿದ್ರೆ, ಸಣ್ಣ ಜಿಲ್ಲೆ ಇದ್ರೆ, ಸಣ್ಣ ತಾಲೂಕಿದ್ರೆ ಸುಲಭವಾಗಿ ಆಡಳಿತ ನಡೆಸಬಹುದು. ಆ ಕ್ಷೇತ್ರದ ವ್ಯಾಪ್ತಿಗೆ ಬಂದಂತ ಕಟ್ಟಕಡೆಯ ಮನುಷ್ಯರು ಸಹಿತ ಅಧಿಕಾರದ ಸೌಲಭ್ಯ ಸಿಗಬೇಕು ಅನ್ನುವಂತ ದೃಷ್ಟಿಯಿಂದ ಈ ಚಿಂತನೆ ಐತಿ. ಅದೇ ಕಾರಣದಿಂದ ನೀವೆಲ್ಲ ನೋಡಿದ್ರಿ, ಇವತ್ತು ಕರ್ನಾಟಕ ರಾಜ್ಯದಾಗಿರುವಂತ ಎಲ್ಲಾ ದೊಡ್ಡ ದೊಡ್ಡ ಜಿಲ್ಲೆ ವಿಭಜನೆ ಆಗಿದಾವೆ. ಯಾವ ಜಿಲ್ಲೆಯೂ ಸಹಿತ ದೊಡ್ಡ ದೊಡ್ಡ ಏಕೀಕೃತ ಜಿಲ್ಲೆ ಆಗುವುದಿಲ್ಲ, ಎಲ್ಲಾ ವಿಭಜನೆ ಆಗಿದಾವು. ಬಹುಶಃ ಇದಕ್ಕೆ ಇನ್ನೊಂದು ವಿಷಯ ಮುಂದೋಗಿ ಹೇಳ್ಬೇಕಾದ್ರೆ, ಬರೀ ಎರಡ್ ಮೂರ್ ತಾಲೂಕು, ಎರಡ್ ಮೂರ್ ಜನ MLA ಇದ್ದಂತ ಒಂದೊಂದು ಜಿಲ್ಲೆಗಳು ಇವತ್ತು ನಮ್ಮ ಕರ್ನಾಟಕದ ರಚನೆ ಆಗಿದಾವು, ಅತ್ಯಂತ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಾಕ್ತಾವ. ಆದ್ರೆ ಪಕ್ಕದ ಧಾರವಾಡ ಜಿಲ್ಲೆ ವಿಭಜನೆ ಆಯ್ತು, ಪಕ್ಕದ ಬಿಜಾಪುರ ಜಿಲ್ಲೆ ವಿಭಜನೆ ಆಯ್ತು, ಮೂಲತಃ ಇದ್ದಂತ ಕಾರವಾರ ದಕ್ಷಿಣ ಕರ್ನಾಟಕ ಹಾಗೂ ಕಾರವಾರ ಜಿಲ್ಲೆ ಅಂತ, ದಕ್ಷಿಣ ಕನ್ನಡ ಮತ್ತು ಕಾರವಾರ ಜಿಲ್ಲೆ ಅಂತ ವಿಭಜನೆ ಆಯ್ತು. ಬೆಂಗಳೂರು ಭಾಗದ ಬಹುತೇಕ ಎಲ್ಲ ದೊಡ್ಡ ಜಿಲ್ಲೆಗಳು ದೊಡ್ಡ ವಿಭಜನೆ ಆಗಿದಾವು. ಮತ್ತೆ ನಾವೇನ್ ಪಾಪ ಮಾಡಿದೀವಿ? ಬೆಳಗಾವಿ ಜಿಲ್ಲೆಯವರು ಮಾಡಿದ ಪಾಪ ಏನ? ಬಹುಶಃ ಈ ಸಂದರ್ಭದೊಳಗ ಯಾಕೆ ವಿವರವಾಗಿ ಹೇಳ್ತಾರಂದ್ರ, ನೀವೆಲ್ಲ ಮಾಧ್ಯಮದಾಗ ನೋಡಾಕ್ತೀರಿ. ಮೊದಲು ಹೇಳ್ತಿದ್ರು ಬೆಳಗಾವಿ ಜಿಲ್ಲೆ ವಿಭಜನೆ ಆದ್ರೆ ಗಡಿ ಸಮಸ್ಯೆ ಆಗತಿ, ಬೆಳಗಾವಿ ಸಮಸ್ಯೆ ಆಗತಿ, ಮಹಾಜನ್ ವರದಿ ಐತೆ ಅಂತ ಹೇಳಿ. ಅದ್ ಯಾವ್ದೂ ಸಂಬಂಧ ಇಲ್ಲ.
ಇಲ್ಲಿ ಮುಂದೆ ಬರ್ಲಿ.
ಬೆಳಗಾವಿ ಜಿಲ್ಲಾ ವಿಭಜನೆಯಾಗಿ 3 ಬಿಟ್ಟು 4 ಜಿಲ್ಲೆಗಳಾಗ್ಲಿ, ಬೆಳಗಾವಿ ವಿಷಯ ಗಡಿ ಸಮಸ್ಯೆ ಬಂದ್ರೆ ಎಲ್ಲಕ್ಕಿಂತ ಮೊದಲು ಹೋಗಿ ಟೆಂಟ್ ಹಾಕೋರ್ನ ನಾ ಗೋಕಾಕ್ದವ್ರು, ಬೈಲಹೊಂಗಲದವ್ರು. ಇಡೀ ಬೆಳಗಾವಿ ಜಿಲ್ಲೆ ಎಲ್ಲಾ ಜನರು ಸಹಿತ ಬೆಳಗಾವಿ ಹೋಗಿ ಕುಂಡುತ್ತ ಅಂತ ಹೇಳಿ ಇವತ್ತಿಗೂ ಸಹಿತ ಬೆಳಗಾವಿ ಹೋರಾಟ ಯಶಸ್ವಿ ಆಗಾಕತ್ತೈತಿ. ಬೆಳಗಾವಿ ಯಾವ ಕಣ್ಣೆತ್ತಿ ನೋಡುವಂತ ಸಂದರ್ಭ ಇಲ್ಲ. ಆದ್ರೆ ಯಾವ್ಯಾವ್ದೋ ಕುಂಟ ನೆಪ ಕೇಸಿಂದ ಬೆಳಗಾವಿ ಜಿಲ್ಲೆ ವಿಭಜನೆಯನ್ನು ತಗ್ಸುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ 15 ತಾಲೂಕದು, ನೀವು ಐದೈದು ತಾಲೂಕಿಗೆ ಒಂದೊಂದು ಜಿಲ್ಲಾ ಮಾಡಿದ್ರೆ ಸಹಿತ 3 ಜಿಲ್ಲಾ ಕಣ್ಣು ಮುಚ್ಚಿ ಮಾಡ್ಬೋದು, ಪ್ರಶ್ನೆನೇ ಇಲ್ಲ. ಇನ್ನು ಜನಸಂಖ್ಯೆ ದೃಷ್ಟಿಯಿಂದ ನನ್ನ ದೃಷ್ಟಿಯಾಗಿ ಹೊಸ ಜನಗಣತಿ ಪ್ರಕಾರ ಸುಮಾರು 60 ಲಕ್ಷ ಜನಸಂಖ್ಯೆ ಇರ್ಬೋದು. ಇಷ್ಟೆಲ್ಲ ಇದ್ದಾಗ ನೀವು